ಸೋರೆ ಕಾಣದ ಸರದಾರ ನಿವನಯ್ಯ, ಊರಿಗೆ ಎದರದ ವೀರ ಸೂರ್ಯ. ಯ ಯ ಯ. ಹೋ, ಇನ್ಸ್ಪೆಕ್ಟರ್ ಸಾಹೇಬರು ಏನ್ ಮಾಡ್ತಾ ಇದ್ದಾರೆ?
ಓಹೋ, ಒಂದು ಕಣ್ಮರೆಯಾಗಿ ಹೋದ ಶ್ರೀಮಂತ ಧರ್ಮೇಂದ್ರಪ್ಪನವರ ಆಗಮನ. ಬನ್ನಿ ಬನ್ನಿ, ಕುಳಿತುಕೊಳ್ಳಿ.
ಕುಳಿತು ನಿನ್ನ ಜೊತೆ ಪ್ರೀತಿ ಮಾತಾಡಲಿಕ್ಕೆ ಬಂದಿಲ್ಲ ಇನ್ಸ್ಪೆಕ್ಟರ್, ಇವರನ್ನು ಬಿಡಿಸಿಕೊಂಡು ಹೋಗಲಿಕ್ಕೆ ಬಂದಿದ್ದೇನೆ.
ಬಿಡಿಸಿಕೊಂಡು ಹೋಗಲಿಕ್ಕೆ ಬಂದಿದೆಯೋ ಅಥವಾ ನೀನು ಒಳಗಡೆ ಬೀಳಲಿಕ್ಕೆ?
ಜಯರಾಮ್!
ಬರೀ ಜಯರಾಮನೆಲ್ಲ, ಇನ್ಸ್ಪೆಕ್ಟರ್ ಜಯರಾಮ್.
ಏ ಜಯರಾಮ್, ನನ್ನ ಮಗನಾದ ನೀನು ತಂದೆಗೆದುರಾಗಿ ನಿಂತು ಮಾತನಾಡ್ತೀಯಾ?
ತಂದೆಗಷ್ಟೇ ಏಕೆ, ಇಂಥ ಏಸು ಕೆಲಸ ಮಾಡುವ ತಂದೆಯ ತಂದೆಗೆ ಕೂಡ ನಾನು ಮಾತನಾಡುತ್ತೇನೆ. ಮಿಸ್ಟರ್ ಧರ್ಮೇಂದ್ರಪ್ಪ, ನಿನ್ನ ಮಗ ಎಲ್ಲಿದ್ದಾನೆ ಇವಾಗ? ದಿನಕ್ಕೊಂದು ಹೆಣ್ಣಿನ ಜೊತೆ ಚಕ್ಕಂದ ಆಡಿ ಕಳ್ಳ ಕದಿಮನಾಗಿ ಕಂಡವರ ಕಣ್ಣಿಗೆ ಮಣ್ಣಿಸದು ಮೆರೆದು ಇಂದು ಬಿದ್ದಿದ್ದನಲ್ಲ, ಅವನು ನಿನ್ನ ಮಗ. ಅಧಿಕಾರದಲ್ಲಿದ್ದು ಕಡು ಸತ್ಯವನ್ನು ಎತ್ತಿಡಿದು ಮಾತನಾಡುವ ಇವನು ಈ ಕನ್ನಡ ನಾಡ ತಾಯಿಯ ಮಗ. ನೀನೊಬ್ಬ ಈಗ ಊರಿನ ಪ್ರಮುಖನೆಂದು ಮರ್ಯಾದೆ ಕೊಟ್ಟು ಮಾತನಾಡುತ್ತಿದ್ದೇನೆ. ಇಲ್ಲಿಂದ ಒಳ್ಳೆಯ ಮಾತಿನಿಂದ ಹೊರಟೋಗು.
ಹೊರಟು ಹೋಗಲು ಬಂದಿಲ್ಲ ಇನ್ಸ್ಪೆಕ್ಟರ್, ಇವರನ್ನು ಬಿಡಿಸಿಕೊಂಡೇ ಹೋಗಲಿಕ್ಕೆ ಬಂದಿದ್ದೇನೆ.
ನಾನಿವರನ್ನು ಬಿಡುಗಡೆ ಮಾಡಿದರೆ ತಾನೇ ನೀನು ಇವರನ್ನು ಬಿಡಿಸಿಕೊಂಡು ಹೋಗುವುದು.
ಓಹೋ, ಚೆನ್ನಾಗಿ ಭಾಷಣ ಮಾಡ್ತಾ ಇದ್ದೀರಾ ಇನ್ಸ್ಪೆಕ್ಟರ್, ಚೆನ್ನಾಗಿ ಭಾಷಣ ಮಾಡ್ತಿದ್ದೀರಾ. ನೀನಿವರೆಗೆ ಸರಿಯಾದ ಮಾರ್ಗ ತೋರಿಸಲಿಕ್ಕೆ ನೀನೇನು ಕೋರ್ಟಿನಲ್ಲಿ ನ್ಯಾಯ ಹೇಳುವ ನ್ಯಾಯಾಧೀಶನಲ್ಲ, ನೀನೊಬ್ಬ ಮಾಮೂಲಿ ಇನ್ಸ್ಪೆಕ್ಟರ್.
ಈ ನಿಮ್ಮ ಶ್ರೀಮಂತಿಕೆ ಸೊಕ್ಕಿನಲ್ಲಿ ಈ ನ್ಯಾಯ ದೇವತೆಯ ಸ್ಥಾನಕ್ಕೆ ಸಿಕ್ಕಂತೆ ಬೊಗಳಿದರೆ ನಿನ್ನ ಹಲ್ಲು ಉದುರಿಸ್ಬಿಡನೆ ಬಡವ. ನೀನಾಡಿದ ಮಾಮೂಲಿ ಇನ್ಸ್ಪೆಕ್ಟರ್ ಅಂತ ನಾಲಿಗೆಯನ್ನು ಸೀಳಿ ಬಿಡುತ್ತಿದ್ದೆ. ಆದರೆ ಕಾನೂನನ್ನು ಮೀರಬಾರದೆಂದು ಬಿಡುತ್ತೇನೆ. ಎಚ್ಚರ.
ಎಚ್ಚರ.
ಇನ್ಸ್ಪೆಕ್ಟರ್, ನಿಮ್ಮಂತ ಪೊಲೀಸ್ ಆಫೀಸರ್ಗಳ ಹುಟ್ಟಡಗಿಸಬಲ್ಲ ಈ ಧರ್ಮೇಂದ್ರನಿಗೆ. ಎಚ್ಚರಿಕೆಯ ಮಾತೇಳಿ ನೀನು ಹುಚ್ಚನಾಗಬೇಡ. ನಿನಗೆ ನೌಕರಿ ಮಾಡುವ ಆಸೆಯಿದ್ದರೆ ನಾ ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡು. ಇರದಿದ್ದರೆ ನಿನ್ನ ಕಾಕೆ ಬಟ್ಟೆ ಉಳಿಯುವುದಿಲ್ಲ, ನೀನು ಉಳಿಯುವುದಿಲ್ಲ.
ಧರ್ಮೇಂದ್ರಪ್ಪ, ಮದದ ಮಂದಹಾಸದಲ್ಲಿ ಸಿಕ್ಕವರಿಗೆ ಸಿಕ್ಕಂತೆ ಮಾತನಾಡಿದಂತೆ ಇವನು ನನ್ನ ಮಗನೆಂದು ನನಗೆ ಮಾತನಾಡಿದರೆ ನಿನ್ನನ್ನೀಗಲೇ ಕತ್ತಿಯ ಕೈ ಕೊಟ್ಟು ಒಳಗೆ ಹಾಕಿಬೇಕಾಗುತ್ತದೆ ಜೋಕೆ.
ನಿನಗೆ ಎದುರಿಕೊಟ್ಟು ಇವರನ್ನು ಬಿಟ್ಟು ಕೊಟ್ಟು ಹೋಗಲು ಬಂದಿಲ್ಲ ಇನ್ಸ್ಪೆಕ್ಟರ್. ಜಿದ್ದಿಗೆ ಜಿದ್ದಾಗಿ ಇವರನ್ನು ಬಿಡಿಸಿಕೊಂಡು ಹೋಗಲಿಕ್ಕೆ ಬಂದಿದ್ದೇನೆ.
ಅದು ಎಂದೆಂದಿಗೂ ನಿನ್ನಂತವನಿಂದ ಸಾಧ್ಯವಿಲ್ಲವೆಂದು ತಿಳಿದುಕೋ. ಈ ಪೊಲೀಸ್ ಸ್ಟೇಷನ್ಗೆ ನಾನು ಇನ್ಸ್ಪೆಕ್ಟರ್ ಆಗಿರುವವರೆಗೂ ನಿನ್ನಂತ ನಾಯಿಗಳಿಗೆ ಒಳಗಡೆ ಬರೋದಕ್ಕೆ ಅವಕಾಶ ಕೂಡ ಕೊಡಲಾರೆ. ಅದು ನೀನು ಕಣ್ಣಾರೆ ನೋಡ್ತಾ ಇರು.
ಜಯರಾಮ್, ಅಧಿಕಾರದ ಅಹಂಕಾರದ ಅಮಲಿನಲ್ಲಿ ತಂದೆ ಎನ್ನುವ ಕಬರಿಲ್ಲದೆ ನನ್ನನ್ನು ಅಂಜಿಗಿಂತ ಕೀಳಾಗಿ ನೋಡುವೆಯಾ ಚಾಂಡಾಲ? ನಿನ್ನ ಓದುವೆ ಸಲುವಾಗಿ ನಾನೆಷ್ಟು ಹಣ ಖರ್ಚು ಮಾಡುವೆನೆನ್ನಾದರೂ ಸ್ವಲ್ಪನಾದರೂ ಅರಿವಿದೆಯೇ ನಿನ್ನಲ್ಲಿ? ನಿನಗೆ ಈ ನೌಕರಿ ಕೊಡಿಸುವ ಸಲುವಾಗಿ ನಾನೆಷ್ಟು ಕಷ್ಟಪಟ್ಟಿರುವೆನೆನ್ನಾದರೂ ಸ್ವಲ್ಪನಾದರೂ ಕಿಂಚಿತ್ತಾದರೂ ಕಬರಿದೆಯೇ, ಅಭಿಮಾನ ಇದೆಯೇ ನಿನ್ನಲ್ಲಿ?
ಸ್ವಾಭಿಮಾನದ ಮಾತು ಸತ್ಯವನ್ನು ಕೊಲ್ಲುವುದಕ್ಕಲ್ಲ, ನಿತ್ಯ ಸತ್ಯವನ್ನು ಎತ್ತುವುದಕ್ಕೆ.
ಜನ್ಮ ಕೊಟ್ಟ ತಂದೆಗೆ ನೀ ಎದುರಾಗಿ ನಿಂತಿರುವಾಗ ನನ್ನ ಹೆಸರಿಗಿದ್ದ ಸರ್ವಾಸ್ತಿಯನ್ನು ಬಡಬಗ್ಗರಿಗೆ ಹಂಚಿ ಕೊನೆಗೂ ನಿನ್ನ ಕೈಯಲ್ಲಿ ತಿರುಪೆಯ ಬಟ್ಟಲು ಕೊಡುವೆ, ಎಚ್ಚರ.
ಜನ್ಮ ಕೊಟ್ಟವನ ಮಾತು ಕೇಳಿ ಜನ್ಮ ನೀಡಿದ ತಾಯಿಗೆ ದ್ರೋಹ ಬಯಲಿಕ್ಕೆ ನಾನೇನು ತಿಳಿಗೇಡಿಯಲ್ಲ. ಸಾಹುಕಾರ್ ಧರ್ಮೇಂದ್ರಪ್ಪ, ಸಾವಿರಾರು ಬಡಪಾಯಿಗಳ ಪ್ರಾಣ ಹೀರಿ ಗಳಿಸಿರುವ ನಿನ್ನ ಆಸ್ತಿ ಯಾವ ಮಗನಿಗೆ ಬೇಕು? ಇನ್ನು ಅನೇಕ ಬಡವರ ಪ್ರಾಣ ರಕ್ತ ಕುಡಿದು ಕೊಬ್ಬಬೇಕೆನ್ನುವ ಈ ನಿನ್ನ ಆಸ್ತಿ ನನಗೆ ತೃಣ ಸಮಾನ.
ತೃಣ ಸಮಾನ? ಇನ್ಸ್ಪೆಕ್ಟರ್, ಹಾಗಾದರೆ ನಿನ್ನ ನೌಕರಿ ಕೂಡ ನನಗೆ ತೃಣ ಸಮಾನ. ಹಾಗಾದರೆ ಇನ್ನು ಮುಂದೆ ನೋಡು ನನ್ನ ಸಾಹಸವನ್ನು.
ಬನ್ನಿ SP Naidu ಅವರೇ, ಬನ್ನಿ. ಜಿಲ್ಲೆಯ ಒಬ್ಬ ಲ್ಯಾಂಡ್ ಆರ್ಡರ್ ವ್ಯಕ್ತಿ ಬಂದು ಇವರನ್ನು ಬಿಡು ಎಂದು ಕೇಳಿದರೆ ಬಿಡುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳುತ್ತಿದೆ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್. ಇದಕ್ಕೆ ನಿಮ್ಮ ಉತ್ತರ?
ಕೋರ್ಟ್ ಆದೇಶ ಆಗಿದೆ, ಇವರನ್ನು ಬಿಟ್ಟು ಬಿಡಿ.
ಸರ್, ಇವರು ಮಾಡುತ್ತಿರುವ ಕಳ್ಳ ವ್ಯವಹಾರ ನಿಮಗಿನ್ನೂ ತಿಳಿದಿಲ್ಲ. ಸರಕಾರದ ಕಣ್ಣಿಗೆ ಮಣ್ಣೆರಚಿ ಬಡವರ ರಕ್ತ ಕುಡಿದು ನಾವೇ ಪುಂಡರೆಂದು ಗುಂಡಗಿರಿ ಮುಂದುವರಿಸಿ ತಮ್ಮ ಅಟ್ಟಹಾಸವನ್ನು ಮೆರಿತಾ ಇದ್ದರೆ ಈ ಡಕಾಯಿತರು. ಅದಕ್ಕಾಗಿ ನಾನು ಇವರನ್ನು ಬಿಡುವುದಿಲ್ಲ.
ಬಿಡದಿದ್ದರೆ ನಿಮ್ಮನ್ನು ಈಗಲೇ ಟ್ರಾನ್ಸ್ಫರ್ ಮಾಡಿಬಿಡುವೆ.
ನನ್ನನ್ನು ಟ್ರಾನ್ಸ್ಫರ್ ಮಾಡ್ತೀರಾ ಸರ್? ಏನ್ ಹೇಳ್ತಾ ಇದ್ದೀರಾ ನೀವು? ಹಿಂದೆ ಒಂದು ಸಲ ಇಂಥ ಕೇಸನ್ನು ನಾ ಹಿಡಿದಾಗ ನನ್ನ ಬೆನ್ನು ತಟ್ಟಿ ಚಪ್ಪಾಳೆ ಬಾರಿಸಿ ನನ್ನ ಹೆಸರನ್ನು ಕೊಂಡಾಡಿದ ನೀವು ಇಂದು ಈ ತರನಾಗಿ ಮಾತನಾಡುತ್ತೀರೆಂದರೆ ಅದು ಹೇಗೆ ಹೇಳಿ ಸರ್? ನ್ಯಾಯದ ಗುರಿ ಹಿಡಿಯುವುದೇ ನನ್ನ ಗುರಿ.
ಜಯರಾಮ್, ಹಣದ ರಾಶಿಯನ್ನು ತುಂಬಿಕೋ. ಜಯರಾಮ್, ನನ್ನಂತ ನೋಡಿ ಹಣದ ರಾಶಿಯನ್ನು ತುಂಬಿಕೋ.
ತತ್ ನಾಲಾಯಕ ಅಧಿಕಾರಿ ಮಿಸ್ಟರ್ SP Naidu ಸಾಹೇಬರೇ, ಹಣದಾಸೆಗೆ ಲಂಚ ಕೊಡುವವರ ಕೈ ಚೀಲ ಹಿಡಿಯುವ ನಿನ್ನಂತ ಕೆಟ್ಟ ಪೊಲೀಸ್ ಅಧಿಕಾರಿ ನಾನಲ್ಲ. ನಾನೊಬ್ಬ ನಿಷ್ಠಾವಂತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್. ಹಿರಿಯ ಅಧಿಕಾರಿಗಳಾದ ನೀವು ನನಗೆ ನಿಷ್ಠೆಯ ಹಾದಿ ತೋರಿಸುವುದನ್ನು ಬಿಟ್ಟು ಲಂಚಕ್ಕಾಗಿ ಇವರಿಗೆ ಲಂಚಕ್ಕಾಗಿ ಕೈ ಒಡ್ಡಿ ನಾಡ ತಾಯಿಯನ್ನು ಮಾರಿಕೊಂಡು ಕೊಳ್ಳುಬಿಡು ಎಂದು ಬಾಯಿ ತುಂಬ ಹೇಳ್ತೀಯಲ್ಲ, ನಿಮಗೆ ನಾಚಿಕೆಯಾಗುದಿಲ್ಲವೇ? ಮಿಸ್ಟರ್ SP, ಮೇಲಧಿಕಾರಿಯಾದ ನಿನ್ನನ್ನು ಸುಮ್ಮನೆ ಬಿಡುತ್ತಿದ್ದೇನೆ, ಇಲ್ಲದಿದ್ದರೆ ನಿನ್ನನ್ನು ಇಷ್ಟೊತ್ತಿಗೆ ಮೈ ಚರ್ಮ ಸುಲಿದು ಬಿಡುತ್ತಿದ್ದೆ.
SP Naidu ಅವರೇ, ಇದೆಂಥ ಅವಮಾನದ ಮಾತು!
ಇನ್ಸ್ಪೆಕ್ಟರ್, ನಿಮ್ಮನ್ನು ಈಗಲೇ ಟ್ರಾನ್ಸ್ಫರ್ ಮಾಡಿಬಿಡುವೆ.
ಟ್ರಾನ್ಸ್ಫರ್ ಒಂದೇ ಏಕೆ? ನನ್ನನ್ನು ಸಸ್ಪೆಂಡ್ ಮಾಡಿದರು ಎದುರವನಲ್ಲ ಈ ಜಯರಾಮ. ಸತ್ಯದ ಪದ ಎತ್ತಿ ಹಿಡಿಯುವುದೇ ನನ್ನ ಬಲವಾದ ಛಲ. ಮಿಸ್ಟರ್ SP, ಅನ್ಯಾಯ, ಅತ್ಯಾಚಾರ, ಅಧರ್ಮಗಳನ್ನು ತುಂಬಿಕೊಂಡು ಕಾಲಲ್ಲಿ ಹಾಕಿ ತುಳಿದು ನಾಡ ತಾಯಿಯನ್ನು ಕಾಪಾಡೆಂದು ತೊಟ್ಟಿರುವ ಈ ನಿನ್ನ ಕಾಕಿಯನ್ನು ನಿನ್ನ ಕಾಲಿಂದ ನೀನೇ ತುಳಿತಿ ಎಂದಾಗ ನೀನೊಬ್ಬ ಗಂಡಸಲ್ಲ, ನರಸತ್ತ ಷಂಡ ನೀನು.
ಇನ್ಸ್ಪೆಕ್ಟರ್, ನಿಮ್ಮನ್ನು ರಾಜ್ಯದ ಬಾರ್ಡರ್ಗೆ ಟ್ರಾನ್ಸ್ಫರ್ ಮಾಡಿರುವೆ, ನೀವು ಹೊರಟಿ ಹೋಗಿ.
ತತ್ ತತ್ ನಾಲಾಯಕ ನನ್ನ ಮಗನೇ, ತತ್ ನಾಲಾಯಕ ನನ್ನ ಮಗನೇ, ಕೇವಲ ಲಂಚಕ್ಕಾಗಿ ಕೈ ಒಡ್ಡಿ ನನಗೆ ನೀನು ಕೊಡ್ತಿರುವುದು ಟ್ರಾನ್ಸ್ಫರ್ ಆರ್ಡರ್ ಅಲ್ಲ, ನಿನ್ನ ಮೃತ್ಯುವಿನ ಆರ್ಡರ್. ಹಿರಿಯ ಅಧಿಕಾರಿಗಳಾದ ನೀವೇ ಇಂಥ ಡಕಾಯಿತರಿಗೆ ಪ್ರಚೋದನೆ ಕೊಡ್ತೀವಿ ಎಂದಾಗ ಇದರ ಬಗ್ಗೆ ನಾನು ಶ್ರಮಿಸದೆ ಬಿಡಲಾರೆ. ಮತ್ತೆ ಇದೇ ಪೊಲೀಸ್ ಸ್ಟೇಷನ್ಗೆ ಟ್ರಾನ್ಸ್ಫರ್ ಆಗಿ ಬಂದು ಬಡವರ ರಕ್ತ ಕುಡಿದು ತಮ್ಮ ಬೊಜ್ಜನ್ನು ಬೆಳೆಸಿಕೊಂಡಿರುವ ಇಂಥ ಶ್ರೀಮಂತರ ಹೊಟ್ಟೆಯ ಮೇಲೆ ಕಾಲಿಟ್ಟು ಇವನೊಬ್ಬ ಭ್ರಷ್ಟ ಅಧಿಕಾರಿ, ಇವನೊಬ್ಬ ಕಟುಕ ಶ್ರೀಮಂತ ಎಂದು ಈ ಸಮಾಜದರಿಗೆ ನಿಮ್ಮ ತಲೆ ಕೆಳಗ ಮಾಡಿಸಿ ಸತ್ಯ ಯಾವುದೆಂದು ಎತ್ತಿ ತೋರಿಸಿ ಈ ನಾಡ ತಾಯಿಯನ್ನು ರಕ್ಷಣೆ ಮಾಡದಿದ್ದರೆ ನನ್ನ ಹೆಸರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಜಯರಾಮನೇ ಅಲ್ಲ. ಬರ್ತೀನಿ, ಬಿ ಕೇರ್ಫುಲ್.
ನಿನ್ನನ್ನು ನೀನು ಬರುವುದರೊಳಗಾಗಿ ನಿನ್ನನ್ನು ಜೀವದಿಂದ ಉಳಿಸಿದರಲ್ಲವೇ ನೀನು ಬಂದು ಕಾರ್ಯ ಮಾಡುವುದು. ಆ SP ನಾಯ್ಡುವರೇ, ಇವರನ್ನು ಬೇಗನೆ ಬಿಟ್ಟು ಬಿಡಿ. ಹಾಗೆ ಮನೆಗೆ ಬಂದು ನಿಮಗೆ ಬರಬೇಕಾದ ಹಣವನ್ನು ತೆಗೆದುಕೊಂಡು ಹೋಗಿ. ಇನ್ನೊಂದು ಖುಷಿಯ ವಿಚಾರ, ನೀವು ನಮಗೆ ಬಹಳ ಸಹಾಯ ಮಾಡಿದ್ದೀರಾ, ಅದಕ್ಕೋಸ್ಕರ ನಿಮಗೆ ಒಂದು ಚಿಕ್ಕ ಪಾರ್ಟಿ ಅರೇಂಜ್ ಮಾಡಿದ್ದೀವಿ, ತಪ್ಪದೇ ಬರಬೇಕು.
ಆಯ್ತು ಪಿಸಿ, ಅವರನ್ನ ಹೊರಗಡೆ ಬಿಡಿ.
Yes sir. Okay sir.
ಚಿಕ್ಕಪ್ಪ ಮಗನೆಂದು ಮಮತೆ ಹಿಡಿದರೆ, ಹಾ ಚಿಕ್ಕಪ್ಪ ಮಗನೇ ಮನೆ ದೀಪ ಒಂದು ಮುತ್ತು ಕೊಟ್ಟರೆ ನಿನ್ನ ಮುಖವೆಲ್ಲ ಸುಟ್ಟಿತು ಎಚ್ಚರ. ಇಷ್ಟೆಲ್ಲ ನಮ್ಮ ಗುಟ್ಟು ಬಯಲಿಗೆ ಬಂದು ನಾವು ಕೈದಿಯಾಗಬೇಕಾದರೆ ಇದಕ್ಕೆಲ್ಲ ಕಾರಣ ಆ ವಿಶ್ವನಾಥನೇ.
ನಂದನ ಹೇಳಿ ನನಗೆ. ಯಪ್ಪ ಬಂಡಲ್ ಭೀಮಣ್ಣ, ನೀ ಹಿಂಗ ಅವನ ಕತಿ ಮುಗಿಸ್ತೀನಿ ಮುಗಿಸ್ತೀನಿ ಅಂತ ಹೇಳಿ ಹಿಂದಕ್ಕ ನಮ್ಮನ್ನ ಕತ್ತಿ ಮೇಲೆ ಮೆರವಣಿಗೆ ಮಾಡಿಸ್ಬಿಟ್ಟೆ. ಈಗ ಜೈಲಂದ್ರ ನಮ್ಗೆ ಉರಿ ಚಳಿ ಬರ್ತಾವು.
ಚಿಕ್ಕಪ್ಪ, ನಮ್ಮೆಲ್ಲ ಇಷ್ಟು ಗುಟ್ಟು ಬಯಲಿಗೆ ಬಂದು ನಾವು ಕೈದಿಯಾಗಬೇಕಾದರೆ ಇದಕ್ಕೆಲ್ಲ ಕಾರಣ ಆ ವಿಶ್ವನಾಥನೇ. ತಂದೆಯೇ ದೇವರಂತೂ ನಂಬಿದ ನಿನ್ನ ಮಗನ ತಲೆ ಕೆಡಿಸಿ ತಂದೆ ಮಕ್ಕಳಲ್ಲಿ ವೀರಾಸ ಹುಟ್ಟಿಸಿ ಸೊಕ್ಕಿನಿಂದ ಮೆರೆಯುತ್ತಿರುವ ಆ ವಿಶ್ವನಾಥನನ್ನು ಸ್ವಲ್ಪ ವಿಚಾರಿಸಲೇಬೇಕು.
ಆ ವಿಶ್ವನಾಥನನ್ನು ಮಾತನಾಡಿಸುವ ಸಲುವಾಗಿ ಕರ್ಮೇಂದ್ರ ನಿನ್ನನ್ನು ಬೆಳೆಸಿದ್ದು. ಸಮಯ ಬಂದಾಗ ಅವರೆಲ್ಲರನ್ನು ಸರ್ವನಾಶ ಮಾಡಿ ಅವರಾಸ್ತಿಯನ್ನು ನಿನ್ನಂತೆ ಮಾಡಿ ಕೊನೆಗೂ ಆ ಬಡ ಕುನ್ನಿಯನ್ನು ನಿನ್ನ ಕೈ ಬಿಡಿಸಬೇಕೆನ್ನುವುದೇ ನನ್ನ ಬಲವಾದ ಛಲ.
ಇವರಿಗೆ ಕಾನೂನು, ಇವರಿಗೆ ಕರೆಕ್ಟ್ ಕಾನೂನು ಗೊತ್ತಿಲ್ಲ PC, ಇವರಿಗೆ ಏನು ಬಿಟ್ಟು ಬಿಡಿ.
Okay sir.
ಒಂದು ರಣರಂಗ ಧೈರ್ಯ ಇರಲಿ ನಿನ್ನ ಸಂಖ್ಯಾ. ಸುಂದರಗಾಳಿ ಇವನಪ್ಪು ಆನೆ ಬಲವದ ನೋಡಪ್ಪು ಅಯ್ಯ ಬಂದ ನಯ್ಯಯ್ಯಪ್ಪು. ಸುಂದರಗಾಳಿ ಇವನಪ್ಪು ಆನೆ ಬಲವದ ನೋಡಪ್ಪು ಅಯ್ಯ ಬಂದ ನಯ್ಯಯ್ಯಪ್ಪು. ಹೇ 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 ಹೇ.